ನಮಸ್ಕಾರ ಸ್ನೇಹಿತರೆ, welcome to vlog in Vidya. ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಏನು ರೆಸಿಪಿ ಮಾಡಿ ತೋರಿಸ್ತಾ ಇಲ್ಲ ನಿಮಗೆ, ನಮ್ಮ ಮನೆ ತೋರಿಸೋಣ ಅಂತ ಮನೆ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಒಬ್ರು ಸಬ್ಸ್ಕ್ರೈಬರ್ ಶ್ರೀ ಅವರು ಕೇಳಿದ್ರು ನನಗೆ, ನಿಮ್ ಕಿಚನ್ ಅನ್ನು ತೋರಿಸಿ ಅಂತ ಕೇಳಿದ್ರು. ಅದಕ್ಕೆ ನಾನು ಅವ್ರಿಗೋಸ್ಕರ, ಎಲ್ಲಾ ಸಬ್ಸ್ಕ್ರೈಬರ್ಗೋಸ್ಕರ ನಾನು ಇವತ್ತು ಮನೆ ವಿಡಿಯೋನೇ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ನಮ್ಮ ಮನೆ ಹೇಗಿದೆ ಅಂತ ನಿಮ್ಗೂ ಕೂಡ ತೋರಿಸ್ತೀನಿ. ಇದು ನಮ್ಮ ಮನೆ ಎಂಟ್ರೆನ್ಸ್. ಬನ್ನಿ ಇವಾಗ ನಮ್ಮ ಮನೆ ನೋಡೋಣ. ಇಲ್ಲಿ ಎರಡು ಚೇರ್ ಇದೆ ಅಷ್ಟೇ. ಕಾಫಿ ಕುಡಿಯೋದಕ್ಕೆ ಏನಕ್ಕೂ ನಾನಿಲ್ಲಿ ಟಿಪಾಯಿನ ಹಾಕಿಲ್ಲ. ನನ್ನ ಹಸ್ಬೆಂಡ್ಗೆ ಹೇಳ್ತಾನೆ ಇದ್ದೀನಿ ಒಂದು ಟಿಪಾಯಿ ತನ್ನಿ ಅಂತ, ಇನ್ನೂ ಕೂಡ ತಂದ್ಕೊಟ್ಟಿಲ್ಲ. ನಮ್ಮ ಮನೆ ದೇವರ ಮನೆ. ಇಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇದೆ ನೋಡಿ ಎರಡು. ನಾನು ನಿಮ್ಗೆ ಇಲ್ಲಿ ಒಂದು ವಿಷಯ ಹೇಳಲಿಲ್ಲಾಗಿದೆ ಇನ್ನೂ ಕೂಡ. ನಾವು ತುಂಬಾನೇ ರಾಘವೇಂದ್ರ ಸ್ವಾಮಿ ಭಕ್ತರು ನಮ್ಮ ಮನೆಯವರು. ಹ್ಮ್ ಗುರುವಾರ ಅಂತಂದ್ರೆ ನಮ್ಮ ಮನೇಲಿ ಏನೋ ಒಂಥರ ಹಬ್ಬದ ವಾತಾವರಣ ಪ್ರತಿ ಗುರುವಾರನೂ ಕೂಡ. ಆಮೇಲೆ ಒಂದು ಸಿರ್ಸಿ ಅಮ್ಮನವರ ಫೋಟೋ ಇದೆ, ಹಾಗೆ ಗಣಪತಿ ಮತ್ತೆ ಲಕ್ಷ್ಮಿ ಮಂಜುನಾಥ ಸ್ವಾಮಿ ಫೋಟೋ ಇದೆ. ಇಲ್ಲಿ ಪಕ್ಕದಲ್ಲಿ ಒಂದು ಸಿಗಂದೂರೇಶ್ವರಿ ಒಂದು ಪುಸ್ತಕ ಇದೆ. ಆ ಬುಕ್ ಅನ್ನ ನಾನು ಡೈಲಿ ದೀಪ ಮಾಡಿ ಆದ ತಕ್ಷಣ ಓದ್ತೀನಿ. ಅದರಲ್ಲಿ ನೂರ ಐದು ಲಕ್ಷ್ಮೀ ಸ್ತೋತ್ರ ಶತನಾಮಾವಳಿ ಇದೆ. ಅದನ್ನ ನಾನು ಡೈಲಿ ದೀಪ ದೇವರಿಗೆ ಸಾಯಂಕಾಲ ದೀಪ ಮಾಡಿದ ತಕ್ಷಣ ಅದನ್ನ ನಾನು ಓದ್ತೀನಿ. ನಿಮ್ಗೂ ಕೂಡ ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಇದನ್ನು ಶೇರ್ ಮಾಡ್ತೀನಿ, ನೋಡೋಣ. ಇವಾಗ ನಮ್ಮನೆ ಹಾಲ್ ಇದು. ಇಲ್ಲಿ ಯು ಪಿ ಎಸ್ ಇನ್ವರ್ಟರ್ ಇದೆ. ಹಾಗೆ ಈ ಕಡೆ ಒಂದು Bedroom ಇದೆ. ಹಾಗೆ ಅಲ್ಲಿ ಒಂದು ಟಿವಿ ಇದೆ. ನಮ್ಮನೇಲಿ ಟಿವಿ ಯಾರು ಜಾಸ್ತಿ ನೋಡಲ್ಲ, ನಾನು ಮಾತ್ರ ಒಂದೆರಡು ಸೀರಿಯಲ್ಗಳನ್ನು ನೋಡ್ತೀನಿ ಕೆಲವೊಮ್ಮೆ ಬೋರ್ ಅನ್ಸ್ದಾಗ. ಇವಾಗ Bedroom ನೋಡೋಣ ಬನ್ನಿ. ಇಲ್ಲಿ ಒಂದು Bedroom ಇದೆ. ಇಲ್ಲಿ ಫ್ರಿಜ್ ಇಟ್ಟಿದ್ದೀವಿ ನಾವು. ಹಾಗೆ ಪಕ್ಕದಲ್ಲಿ ಶೆಲ್ಫ್ ಇದೆ ಪಾತ್ರೆ ಹಾಕೋದಕ್ಕೆ ಇದು. ಆಮೇಲೆ ನಮ್ ಕಡೆ ಎಲ್ಲ ಈ ತರ ಗ್ರೈಂಡರ್ ಇರುತ್ತೆ.
ಗ್ರೈಂಡರ್ ಇದು ಕಲ್ಲು. ಇಲ್ಲಿ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಟಬ್ಬಲ್ಲಿ ಹಾಕ್ತೀನಿ ನಾನು. ನಾನು ಡೈಲಿ ನಿಮ್ಗೆ ಕುಕಿಂಗ್ ಮಾಡಿ ವಿಡಿಯೋ ಹಾಕ್ತೀನಲ್ಲ, ಅದು ಇದೇ ಜಾಗದಲ್ಲಿ. ಹಾಗೆ ಪಕ್ಕದಲ್ಲಿ ಇಲ್ಲಿ ಒಂದು ಕಪಾಟ್ ಇದೆ. ನಾನಿಲ್ಲಿ ಡಬ್ಬಗಳನ್ನೆಲ್ಲ ಜೋಡಿಸಿದ್ದೀನಿ. ಮೇಲ್ಗಡೆ ಶೆಲ್ಫು ಪಾತ್ರೆ ಇಟ್ಟಿದ್ದೀನಿ. ಇಲ್ಲಿ ಮಿಕ್ಸರ್ ಇದೆ. ಎಲ್ಲ ಐಟಮ್ ಅನ್ನ ಜೋಡಿಸಿಟ್ಟಿದ್ದೀನಿ ಇಲ್ಲಿ ನಾನು. ನಮ್ ಕಡೆ ನೀರನ್ನ ಡ್ರಮ್ ಅಲ್ಲಿ ಹಾಕಿ ಇಡ್ತಾರೆ, ನೀರಿನ ಡ್ರಮ್ಮು. ಅಲ್ಲಿ ಬೇಸಿನ್ ಇದೆ, ಪಾತ್ರೆಗಳನ್ನೆಲ್ಲ ವಾಶ್ ಮಾಡೋದು. ಗ್ಯಾಸ್ ಕಟ್ಟೆ ಪಕ್ಕದಲ್ಲಿ ಒಂದು ಕಿಟಕಿ ಇದೆ, ತೋರಿಸ್ತೀನಿ ನಿಮ್ಗೆ, ಓಪನ್ ಮಾಡ್ತೀನಿ ನಾನು. ನೋಡಿ ಹೊರಗಡೆ ಎಷ್ಟು ಸುಂದರವಾದ ವಾತಾವರಣ ಅಂತ. ಇಲ್ಲಿ ಒಂದು Bedroom ಇದೆ ಪಕ್ಕದಲ್ಲಿ. ಹಾಗೆ ಪಕ್ಕದಲ್ಲಿ ಬಾತ್ರೂಮ್ ಇದೆ. ಈ ರೂಮಲ್ಲಿ ಫುಲ್ ಎಲ್ಲ ಹರಡ್ಕೊಂಡಿದೆ. ನಮ್ಮ ಮದ್ವೆಗೆ ಬಂದಿರೋ ಗಿಫ್ಟ್ಸು, ಆಮೇಲೆ ಏನಿಲ್ಲ ಏನು ಇದೆ ಅನ್ನೋದೇ ಇಲ್ಲ ಈ ರೂಮಲ್ಲಿ. ಒಮ್ಮೆ ಕ್ಲೀನ್ ಮಾಡಿದಾಗ ನಾನು ಈ ರೂಮ್ ರೂಮನ್ನ ಫುಲ್ ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ವಿಡಿಯೋ ಮುಗಿಸೋದಕ್ಕಿಂತ ಮುಂಚೆ ಟೀ ಕುಡ್ದ್ಬಿಟ್ಟು ಬರೋಣ ಬನ್ನಿ ಸ್ನೇಹಿತರೆ. ಕುಡಿಯೋಣ, ನಮ್ಮ ಮನೆ ನೋಡಿದ್ರಲ್ಲ, ಹಾಗಾಗಿ ನಿಮ್ ಜೊತೆ ಇವತ್ತು ಟೀ. ಇವತ್ತು ನಾಲ್ಕು ಗಂಟೆ ಟೀ ನಿಮ್ ಜೊತೆ.
ನನ್ನ ಒಬ್ಬರು ಸಬ್ಸ್ಕ್ರೈಬರು ಮೊಬೈಲ್ ಎಲ್ಲಿಟ್ಟು ವಿಡಿಯೋ ಮಾಡ್ತೀರಾ ಅಂತ ಕೇಳಿದ್ರು. ಇದೇ ಕಿಟಕಿನಲ್ಲಿ ಇಟ್ಟು ನಾನು ಡೈಲಿ ವಿಡಿಯೋ ಮಾಡೋದು. ನೋಡಿ, ಈಗ ನನ್ನ ಟೀ ರೆಡಿ ಆಗಿದೆ. ಇವಾಗ ಟೀ ಮುಗಿಸಿ ಆಯಿತು. ಹೇಗಿತ್ತು ಇವತ್ತಿನ ವಿಡಿಯೋ ಅನ್ನೋದನ್ನ ಕಾಮೆಂಟಲ್ಲಿ ತಿಳಿಸಿ. ಹಾಗೇನೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.